ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಇಷ್ಟು ದಿನ ನೀವು ನೋಡ್ತಿದ್ದಿದ್ದು ಆಗ್ತಾನೆ ತರಿಸ್ತಾ ಇದ್ದೆ, ಆಗ್ಲೇ ಓಪನ್ ಮಾಡಿ ತೋರಿಸ್ತಾ ಇದ್ದೆ. ಬಟ್ ಇವತ್ತು ಆದಷ್ಟು ಓಪನ್ ಆಗಿದಾವೆ ನೋಡಿ. ಅಂದ್ರೆ ಯೂಸ್ಡ್ ಡ್ರೆಸ್ ಇವೆಲ್ಲ, ಅಂದ್ರೆ ನಾನೇ ಯೂಸ್ ಮಾಡಿ ನಿಮ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಅಂಡ್ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ನನ್ನ ಮಗಳು ಡ್ರೆಸ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಸೊ ಆಲ್ರೆಡಿ ನಾನು ಕೂಡ ಒಂದ್ ಎರಡೆರಡು ಸತಿ ಯೂಸ್ ಮಾಡಿ ಅದಾದ್ಮೇಲೆ ನಿಮ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆಯಾ ಕ್ವಾಲಿಟಿ ಇಲ್ವಾ ಅಂತ ಹೇಳ್ಬಿಟ್ಟು. ಅಂಡ್ ತುಂಬಾ ಕಡಿಮೆ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನಾನು ತೋರಿಸ್ತಾ ಇರುವಂತ ಎಲ್ಲಾ ಡ್ರೆಸ್ಗಳದ್ದು ಪ್ರೈಸ್ ಎಷ್ಟು, ಹಾಗೆ ಲಿಂಕ್ ಗಳೇನಾದ್ರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಡ್ರೆಸ್ ಲಿಂಕ್ ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಗೊತ್ತೇ ಇದೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ, ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈ ಡ್ರೆಸ್ನೇ ತೋರಿಸ್ಬಿಡ್ತೀನಿ. ಸೊ ಈಗ ನಾನು ವೇರ್ ಮಾಡಿರೋದು ಕೂಡ Meesho ದೆ. ಇದನ್ನ ಆಲ್ರೆಡಿ ನಾನು 2 ಟೈಮ್ಸ್ ಯೂಸ್ ಮಾಡಿದ್ದೀನಿ ಅಂಡ್ 1 ಟೈಮ್ ವಾಶ್ ಮಾಡಿದ್ದೀನಿ, ಓಕೆನಾ? ಸೊ ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡ್ರೆಸ್ ಕೂಡ. ಅಂಡ್ ಕ್ವಾಲಿಟಿ ವೈಸ್ ಅಂತೂ the best ಅಂತಾನೆ ಹೇಳ್ಬೋದು. ಸೊ ಒಂಥರ ರಗ್ಗು ಬರುತ್ತಲ್ಲ ಬೆಡ್ಶೀಟು, ಅಷ್ಟು ಥಿಕ್ನೆಸ್ ಇದೆ ಇದು. ಒಂದ್ 10 ಡ್ರೆಸ್ನ ಸೇರಿಸ್ಬೋದೇನಪ್ಪ ತೆಳು ಡ್ರೆಸ್ಗಳನ್ನ. ಸೊ ಆ ರೀತಿ ಥಿಕ್ನೆಸ್ ಕೊಟ್ಟಿದ್ದಾರೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಓಕೆನಾ? ಬ್ಲಾಕ್ ಇದೆ ಇದು. ಸೊ ಇದ್ರಲ್ಲೆಲ್ಲ ನಕ್ಕಿ ನಕ್ಕಿ ಬರುತ್ತೆ ನೋಡಿ. ಒಂದ್ ಸೈಡು ಈ ರೀತಿ ಪ್ಲೇನ್ ಕೊಟ್ಟಿದ್ದಾರೆ, ಈ ತರ ಡಿಸೈನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಸೊ ಬ್ಯಾಕ್ ಬಂದು ನಿಮ್ಗೆ ಪ್ಲೈನ್ ಬರುತ್ತೆ ಅಂಡ್ ತುಂಬಾ ಲೆಂತಿ ಆಗಿದೆ ಡ್ರೆಸ್, ಓಕೆನಾ? ಇರ್ಬೋದು floral length maxi dress, gown ಅಂತಾನೆ ಕರಿಬಹುದು. ಅಂಡ್ ಇದರಲ್ಲಿ ಒಂದೇ ಕಲರ್ ಇರೋದು ನಿಮ್ಗೆ. ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಇದ್ರಲ್ಲಿ ಯಾವುದೇ ರೀತಿ ಅನುಮಾನನೇ ಬೇಡ ನಿಮ್ಗೆ, ಯಾವ ತರ ಬರುತ್ತೋ ಕ್ವಾಲಿಟಿ ಇದು ಅಂತ ಹೇಳ್ಬಿಟ್ಟು. ಅಂಡ್ ತುಂಬಾ ಜನ ಕೇಳ್ತೀರಾ, ಅನಿತಾ ಇದಕ್ಕೆ ಲೈನಿಂಗ್ ಇರುತ್ತಾ ಇಲ್ವಾ ಅದನ್ನು ತಿಳಿಸ್ಕೊಡಿ ಅಂದ್ಬಿಟ್ಟು. ಈ ಡ್ರೆಸ್ಗೆ ಆಕ್ಚುಲಿ ಲೈನಿಂಗ್ ಇಲ್ಲ, ಓಕೆನಾ? ಬಟ್ ಲೈನಿಂಗ್ ಇಲ್ಲ ಅಂದ್ರೂ ಕೂಡ ನಾನು ಹೇಳ್ದೆ ಅಲ್ವಾ, ಒಂದ್ 10 ಡ್ರೆಸ್ನ ಸೇರಿಸ್ಬೇಕೇನಪ್ಪ, ಅಷ್ಟು ಥಿಕ್ನೆಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಇವತ್ತು ತರಿಸಿರೋ ಯೂಸ್ ಮಾಡಿದ್ದೀನಿ ಅಲ್ವಾ, ಆ ಎಲ್ಲಾ ಡ್ರೆಸ್ಗಳಿಗಿಂತ ಈ ಡ್ರೆಸ್ಸು ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ವೈಸ್, ಓಕೆನಾ? ಫೈನಲಿ ಇದಕ್ಕೆ ಪ್ರೈಸ್ ಎಷ್ಟು ಅಂತ ನೋಡೋದಾದ್ರೆ 561 ರೂಪಾಯಿ, ಓಕೆನಾ? 561 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆದಂತ ಗೌನ್ ಸಿಗ್ತಾ ಇದೆ. ಪ್ರೈಸ್ ನೋಡ್ಕೊಂಡ್ ಬಂದ್ರೆ 561 ರೂಪಾಯಿಗೆ ನಿಮ್ಗೆ ಇಷ್ಟು ಚೆನ್ನಾಗಿರುವಂತ ಡ್ರೆಸ್ಸು. ಇದನ್ನೇನಾದ್ರೂ ನಿಜವಾಗ್ಲೂ ಅದರಲ್ಲೂ ನಮ್ಮ ಹಾಸನಲ್ಲಿ KR Puram side ಹೋದ್ವಿ ಅಂತ ಹೇಳಿದ್ರೆ, ಸೊ ಆ ಏರಿಯಾದಲ್ಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಬಿಡಿ ಡ್ರೆಸ್ಗಳು. ಈ ರೀತಿ ಒಂದು ಗೌನ್ಗಳಿಗೆ ನಿಜವಾಗ್ಲೂ 1,500 2,000 ಅವ್ರು ಹೇಳ್ದಷ್ಟೇ ನಾವು ಕೊಡಬೇಕು. ಕ್ವಾಲಿಟಿ ಕೂಡ ಇಷ್ಟೇ ಇರುತ್ತೆ, ಆದ್ರೂ ಕೂಡ ಅವ್ರು 1,500 1,000 ಈ ರೀತಿ ತಗೋತಾರೆ. ಸೊ ನನ್ಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಡ್ರೆಸ್. ಇದರಲ್ಲಿ ಬೇರೆ ಯಾವ್ದು ಕಲರ್ಸ್ ಅವೈಲಬಲ್ ಇಲ್ಲ, ಕೇವಲ ಬ್ಲಾಕ್ ಡ್ರೆಸ್ ಅಷ್ಟೇನೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ ನ ನೋಡೋದಾದ್ರೆ ಇಲ್ಲಿ ನನ್ನ ಡ್ರೆಸ್ಗಳು ಇದೆ, ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ನನ್ನ ಮಗಳು ಡ್ರೆಸ್ನ ತೋರಿಸ್ಬಿಡ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ನಾನು ಕಾರ್ ಡೆಲಿವರಿಗೆ ಹೋಗಿದ್ದೆ, ಅಂದರೆ ನಂದು ಕಾರ್ ತಗೊಂಡೆ ಅಲ್ವಾ ಈಗ ರೀಸೆಂಟಾಗಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಅದು ರೀಲ್ ಅಪ್ಲೋಡ್ ಮಾಡಿದ್ದೆ, ನೀವು ಕೆಲವೊಬ್ರು ನೋಡಿರ್ತೀರಾ, ಕೆಲವೊಬ್ರು ನೋಡಿರಲ್ಲ ಅನ್ಕೋತೀನಿ. ನನ್ನ ಮಗಳು ಈ ಡ್ರೆಸ್ನ ವೇರ್ ಮಾಡಿದ್ದನ್ನು ಕೂಡ ನಾನೊಂದು ಇಲ್ಲಿ ಫೋಟೋ ಅಥವಾ ವಿಡಿಯೋನ ಹಾಕಿರ್ತೀನಿ ನೋಡಿ. ನಿಜವಾಗ್ಲೂ ಎಷ್ಟು ಜನ ಕೇಳಿದ್ರು ಅಂದರೆ ಇನ್ಸ್ಟಾಗ್ರಾಮ್ನಲ್ಲಿ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿ, ಮೇಡಮ್ ಎಲ್ಲಿ ತೊಗೊಂಡ್ರಿ ಮೇಡಮ್ ಈ ಡ್ರೆಸ್ಸು, ಎಷ್ಟು ಕೊಟ್ರಿ ಅಂತ ಹೇಳ್ಬಿಟ್ಟು. ಹಾಗೆ ಕಾರ್ ತಗೊಳಕ್ ಹೋಗಿದ್ನಲ್ವಾ ಶೋರೂಮು, ಅಲ್ಲೂ ಕೂಡ ತುಂಬ ಜನ ನನ್ನ ಮಗಳನ್ನ ಈ ಡ್ರೆಸ್ ನೋಡಿನೇ ಇಷ್ಟಪಟ್ಟರು. ಸೊ ನಿಜವಾಗ್ಲೂ ಎಲ್ಲಿ ತೊಗೊಂಡ್ರಿ ಮೇಡಮ್, ಇಷ್ಟೊಂದು ಯುನಿಕ್ ಆಗಿದೆ, ಅಥವಾ ಅಂದರೆ ಆರ್ಡರ್ ಕೊಟ್ಟು ನೀವೇ ಏನಾದರೂ ಕ್ಲಾತ್ ತಂದು ಸ್ಟಿಚ್ ಮಾಡಿಸಿದ್ರ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಎಲ್ಲೂ ಸ್ಟಿಚ್ ಮಾಡಿಸಿಲ್ಲ, ನಾನು ಈ ಡ್ರೆಸ್ನ ತಗೊಂಡಿದ್ದು Meesho ದಲ್ಲಿ, ಓಕೆನಾ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಅದರಲ್ಲೂ ಈ ಸ್ಲೀವ್ ಬಂದಿದೆಯಲ್ವಾ, ಈ ಸ್ಲೀವ್ ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಈ ಸ್ಲೀವ್ ಇಂದಾನೇ ಲುಕ್ಕು, ಅಂಡ್ ಮುಂದೆನೂ ಡಿಸೈನ್ ಮಾಡಿದ್ದಾರೆ, ಅಂಡ್ ಹಿಂದೆನೂ ಅಷ್ಟೇ ಫುಲ್ ಪ್ಲೈನ್ ಮಾಡಿಲ್ಲ. ಇಲ್ಲಿ ನೋಡಿ ಈ ರೀತಿಯಾಗಿ ಒಂದು ಬೋ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ನನ್ನ ಮಗಳಿಗಂತೂ ಸೂಪರ್ ಆಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಯೆಲ್ಲೋ ಕಲರ್ ಯಾರಾದ್ರೂ ಇಷ್ಟಪಡೋರು ಇದ್ರೆ ಖಂಡಿತ ಪರ್ಚೇಸ್ ಮಾಡಿ. ಅಂದ್ರೆ ಇದ್ರಲ್ಲೂ ಕೂಡ ಕಲರ್ಸ್ ಇದೆ, ಆದ್ರೆ ಈ ಯೆಲ್ಲೋ ಕಲರ್ ತಗೊಂಡ್ರೆ ನಿಮ್ಮ ಮಕ್ಕಳಿಗೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಸರಿನಾ. ಈ ಡ್ರೆಸ್ಗೆ ಪ್ರೈಸ್ ಎಷ್ಟು ಅನಿತಾ ಅಂತ ಕೇಳೋದಾದ್ರೆ ಮಿನಿಮಮ್ ಅಂಗಡಿಗೆ ಹೋಗಿದ್ರೆ ನನಗೆ 1,000ನಾದ್ರೂ ಬರೇ ಆಗ್ತಾ ಇದ್ರು. ಆದ್ರೆ ಇದಕ್ಕೆ 1,000 ಅಲ್ಲ, ಕೇವಲ 308 ರೂಪಾಯಿ ಅಷ್ಟೇ, ಓಕೆನಾ. ನಂಬಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿಜವಾಗ್ಲೂ ಇದಕ್ಕೆ 300 ರೂಪಾಯಿ ಅಂದ್ರೆ ಯಾರು ನಂಬ್ತಾ ಇಲ್ಲ, ಓಕೆನಾ. ಅಂಡ್ Meesho ದು ಅಂದ್ರೂ ನಂಬ್ತಾ ಇಲ್ಲ. ನಾನು Meesho ದಲ್ಲೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ನೋಡಿ ಪರ್ಚೇಸ್ ಮಾಡ್ತಿರ್ತೀನಿ. ಮನೇಲಿ ಯಾರಾದ್ರೂ ಚಿಕ್ಕ ಮಕ್ಳಿದ್ರೆ ಅಥವಾ ಯಾರಿಗಾದ್ರೂ ಮಕ್ಕಳಿಗೆ ಬರ್ಡೇಗೆ ಏನಾದ್ರೂ ಗಿಫ್ಟ್ ಮಾಡಬೇಕು ಅಂದ್ರೆ ಈ ರೀತಿ ಡ್ರೆಸ್ ಕೊಡಿ, ತುಂಬಾ ಇಷ್ಟಪಡ್ತಾರೆ. ಸೊ ನೆಕ್ಸ್ಟ್ ಬಂದು, ಸೊ ನೋಡಿ ಇವಾಗ ಇನ್ನೊಂದು ಡ್ರೆಸ್ಸು ಅವಳಿಗೆ ತರಿಸಿದ್ದೀನಿ. ಆ್ಯಕ್ಚುಲಿ ಇದು ಇವತ್ತು ಬಂತು, ಜಸ್ಟ್ ಇವಾಗ ಬಂತು, ಅದಿನ್ನೂ ಓಪನ್ ಮಾಡಿಲ್ಲ. ನನ್ನ ಮಗಳಿಗೂ ಆದಷ್ಟು ನಾನು Meesho ದಲ್ಲೇ ತರಿಸೋದು, ಅಂದರೆ ಡೈಲಿ ವೇರ್ಗಾಗಿರ್ಬೋದು, ಎಲ್ಲಾರ ಹೊರಗಡೆ ಹಾಕೊಂಡು ಹೋಗೋಕ್ಕೆ. ಇನ್ನೊಂದು ಫ್ರಾಕ್ ಬಂದಿದೆ, ತುಂಬ ಚೆನ್ನಾಗಿದೆ ಇದೂ. ಅಂದರೆ ಫೋಟೋದಲ್ಲಿ ನೋಡಿದ್ದೆ ಚೆನ್ನಾಗಿದೆ ಅಂತ ತರಿಸಿದ್ದೀನಿ, ಬಟ್ ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಇಲ್ಲಿ. ಎಸ್ ನೋಡಿ, ವಾವ್ ಚೆನ್ನಾಗಿದೆ. ಸೊ ಇದು ತುಂಬ ಆ್ಯಕ್ಚುಲಿ ಅವಳಿಗೆ ನಾನು, ಅವಳು ಬಂದು 1 ಇಯರ್ 2 ಮಂತ್ಸ್ ನನ್ನ ಮಗಳಿಗೆ ಇವಾಗ 1 ಇಯರ್ ಅನ್ಕೊಂಬಿಡಿ. ಆದರೆ ನಾನು ತರಿಸೋದು 6 to 9 ಮಂತ್ಸಿಗೆ ಅವಳಿಗೆ ಬಟ್ಟೆ ತರಿಸಿರ್ತೀನಿ, ಯಾಕೆಂದ್ರೆ ಅವಳು ತುಂಬ ಸಣ್ಣ ಇದ್ದಾಳೆ, ನೀವು ನೋಡೇ ಇರ್ತೀರಾ. ಸೊ ಒಂದು ಚಿಕ್ಕ ಮಗು ಥರ ಕಾಣ್ತಾಳೆ, ಆದರೆ ನಡೆಯೋದು ಮಾತಾಡೋದು ಎಲ್ಲ 2 ವರ್ಷದ ಮಕ್ಳಿಗಿಂತ ಹೆಚ್ಚಾಗಿ ಮಾತಾಡುತ್ತೆ ಇವಾಗಲೇ. ಸೊ ತುಂಬ ಚಿಕ್ಕದಾಗಿರೋದ್ರಿಂದ ಈ ರೀತಿ ಸೈಜ್ನ ನಾನು ಚಿಕ್ಕದಾಗಿ ತರಿಸಿದ್ದೀನಿ. ಬಂದು ಪರ್ಪಲ್ ಕಲರ್ನಲ್ಲಿದೆ. ಪ್ರೈಸ್ ಬಂದು 253 ರೂಪಾಯಿ ಅಷ್ಟೇನೆ. ಸೊ ಯಾರಾದ್ರೂ ನಂಬಕ್ಕಾಗುತ್ತಾ 253 ರೂಪಾಯಿ ಡ್ರೆಸ್ ಇದು ಅಂದ್ಬಿಟ್ಟು? ನಿಜವಾಗ್ಲೂ 253 ರುಪೀಸು. ಇದ್ರದ್ದು ಕೂಡ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಇದರಲ್ಲಿ ನಿಮಗೆ ರೆಡ್ಡು, ಗ್ರೀನು ಈ ರೀತಿಯಾಗಿ ಅವೈಲಬಲ್ ಇತ್ತು, ಬಟ್ ನನಗೆ ಬ್ಲ್ಯಾಕ್ ಬೇಕಿತ್ತು, ಬ್ಲ್ಯಾಕ್ ಇರಲಿಲ್ಲ, ಹೋಗ್ಲಿ ಬಿಡು ಅಂದ್ಬಿಟ್ಟು ಪರ್ಪಲ್ ಕಲರ್ ತೊಗೊಂಡಿದ್ದೀನಿ. ಆ್ಯಂಡ್ ಕ್ವಾಲಿಟಿ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಇದು ಏನು ಬರುತ್ತೆ, ನೆಟ್ಟೆಡ್ ಬಂದಿದೆಯಲ್ಲ, ಇದು ಸ್ವಲ್ಪ ಥಿಕ್ನೆಸ್ ಇದೆ. ಅಂದರೆ ತಿಕ್ ಅಂತ ಅಂದರೆ ಹೆಂಗೆ ಹೇಳ್ಬೋದು ಅಂದ್ರೆ ಸ್ವಲ್ಪ ರಫ್ ಇದೆ, ತುಂಬ ಸ್ಮೂತ್ ಏನಿಲ್ಲ, ಬಟ್ ಚೆನ್ನಾಗಿದೆ ಓವರ್ ಆಲ್. ಬಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ನಾನು ಫಸ್ಟು ಯೆಲ್ಲೋ ಕಲರ್ ತೋರಿಸಿದೆ ನೋಡಿ, ಇದು ಓಕೆನಾ? ಸೊ ಈ ಯೆಲ್ಲೋ ಕಲರ್ ಅಂತೂ ಮಸ್ತ್ ಇದೆ. ಇದು ಆಲ್ರೆಡಿ ನನ್ನ ಮಗಳು ಅದು ಎಷ್ಟು ಸತಿ ಇಕ್ಕಿದಾಳೋ, ನಾನು ಎಷ್ಟು ಸತಿ ವಾಶ್ ಮಾಡಿದ್ದೀನೋ, ತುಂಬ ಚೆನ್ನಾಗಿದೆ. ಬಟ್ ಎರಡು ಡ್ರೆಸ್ಸು ಚೆನ್ನಾಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನಿಮ್ಮ ಮಕ್ಕಳಿಗೆ ಪರ್ಚೇಸ್ ಮಾಡಿ. ಆ್ಯಂಡ್ ದೊಡ್ಡ ಮಕ್ಕಳಿಗೂ ಸಿಗುತ್ತೆ, ಅಂದರೆ ಒಂದು 4 to 5 years ಮಕ್ಕಳು ಅಥವಾ 3 to 4 years ಮಕ್ಕಳು ಅಂಥವ್ರಿಗೂ ಸಿಗುತ್ತೆ. ಸೊ ಬನ್ನಿ ಇವಾಗ ನೆಕ್ಸ್ಟು ನನ್ನ ಡ್ರೆಸ್ಗಳನ್ನ ತೋರಿಸ್ಬಿಡ್ತೀನಿ. ಎಸ್, ಇದು ನೋಡ್ರಿ, ಇದು ಯೂಸ್ ಮಾಡಿದ್ದೀನಿ ನಾನು. ಮೇ ಬಿ Anitha Shamanth YouTube ಚಾನಲಲ್ಲಿ ನಾನು ನ್ಯೂಸ್ ಕಂಟೆಂಟ್ ವಿಡಿಯೋನ ಮಾಡ್ತೀನಿ ಅಲ್ವಾ, ಅವಾಗೆಲ್ಲ ವೇರ್ ಮಾಡಲಿಕ್ಕೆ ನನಗೆ ಡೈಲಿ ಬೇಕು ಅಂತಲೇ ನಾನು ತೊಗೊತಾ ಇರ್ತೀನಿ. ನೋಡಿ, ಇದು ರೆಡ್ ಕಲರು, ಇದರಲ್ಲಿ ಬ್ಲೂ ಕಲರ್, ಗ್ರೀನ್ ಕಲರ್ ಎಲ್ಲ ಅವೈಲಬಲ್ ಇತ್ತು. ಬಟ್ ನಾನು ರೆಡ್ ಕಲರ್ ತಗೊಂಡೆ. ಇದು ಅಷ್ಟೇ ಒಂದ್ಸತಿ ಯೂಸ್ ಮಾಡಿದ್ದೀನಿ, ಬಟ್ ತುಂಬಾ ಚೆನ್ನಾಗಿ ಅನ್ನಿಸ್ತು. ಇದಿನ್ನು ವಾಶ್ ಮಾಡಿಲ್ಲ ನಾನು. ಇಲ್ಲೆಲ್ಲ ಡಿಸೈನ್ ಬಂದಿದೆ, ಅಂದ್ರೆ ಸ್ಟೋನ್ಸ್ಗಳು, ಸ್ಟೋನ್ ಕೊಟ್ಟಿದ್ದಾರೆ. ಮೇ ಬಿ ನಿಮಗೆ ಕಾಣಿಸ್ತಾ ಇಲ್ವೋ ಏನೋ ಗೊತ್ತಿಲ್ಲ. ರೆಡ್ ಕಲರಿಗೆ ಗೋಲ್ಡನ್ ಕಲರ್ ಸ್ಟೋನ್ ಹಾಕಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ನಾನು ವೇರ್ ಮಾಡಿ ತೋರಿಸ್ತೀನಿ ಇವಾಗ ಹೆಂಗ್ ಕಾಣುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೊಂದು ಬೆಲ್ಟ್ ಕೊಟ್ಟಿದ್ದಾರೆ. ಸೊ ಹಿಂದೆ ಮುಂದೆ ಎರಡು ಕಡೆನೂ ಡಿಸೈನ್ ಇದೆ ನೋಡಿ, ಅಂದ್ರೆ ಸ್ಟೋನ್ ಕೊಟ್ಟಿದ್ದಾರೆ ಬೆಲ್ಟಲ್ಲಿ. ಎಸ್ ನೋಡಿ, ಈ ರೀತಿ ವೇರ್ ಮಾಡಿ ವೇಲ್ನ ಸ್ಯಾರಿ ತರ ಹಾಕಬೇಕು ಈ ಡ್ರೆಸ್ಗೆ, ಓಕೆನಾ? ಸೊ ಅವಾಗ ಏನೋ ಒಂಥರ ಗ್ರ್ಯಾಂಡಾಗಿ ಕಾಣುತ್ತೆ ಡ್ರೆಸ್ಸು. ಬಟ್ ನಾನಿಲ್ಲಿ ಬೆಲ್ಟ್ ಎಲ್ಲ ವೇರ್ ಮಾಡ್ತಾ ಇಲ್ಲ, ನನ್ಗೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಸಣ್ಣ ಇರ್ತೀರ ನೋಡಿ, ಅವ್ರು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಬೆಲ್ಟು. ಬಟ್ ನಮಗೆಲ್ಲ ಹೊಟ್ಟೆ ಗಿಟ್ಟೆ ಎಲ್ಲ ಇರುತ್ತೆ. ಸೊ ಹಂಗಾಗಿ ಬೆಲ್ಟಲ್ಲಿ ಹಾಕೊಂಡ್ರೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸುತ್ತೆ ಅಂತ ನನ್ನ ಫೀಲಿಂಗು. ಸೊ ಹಂಗಾಗಿ ನಾನೇನ್ ಮಾಡ್ತೀನಿ ಅಂದ್ರೆ, ನಾನು ಈ ರೀತಿಯಾಗಿ ವೇಲ್ನ ವೇರ್ ಮಾಡ್ಬಿಡ್ತೀನಿ ಸಿಂಪಲ್ ಆಗಿ, ಏನೋ ಒಂಥರ ಡೀಸೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಅಷ್ಟೇ ಫ್ಲೋರಲ್ ಲೆಂತ್ ಇದೆ, ನಿಮಗೆ ನೋಡ್ತಾ ಇರ್ಬೋದು, ಎಲ್ಲ ಮುಟ್ಟುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಇದೆ ಅಂತ ಹೇಳಿದೆ ಅಲ್ವಾ, ಬಟ್ ನಾನು ಇದರಲ್ಲಿ ರೆಡ್ ತಗೊಂಡೆ. ಈ ರೀತಿಯಾಗಿ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ. ಎಸ್, ಚೆನ್ನಾಗಿದೆ ಅಲ್ವಾ? ಸೊ ಅಂಡ್ ಇದಕ್ಕೂ ಕೂಡ ಲೈನಿಂಗ್ ಇದೆಯಾ ಅನಿತಾ ಅಂತ ಕೇಳ್ತೀರಾ? ಎಸ್, ಖಂಡಿತವಾಗ್ಲೂ ಇದಕ್ಕೆ ಲೈನಿಂಗ್ ಇದೆ. ಅಂಡ್ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ಇದಕ್ಕೆ ಪ್ರೈಸ್ ಎಷ್ಟು ಅಂತ ನೀವು ಕೇಳೋದಾದ್ರೆ, ವೇಲ್ ಹೆಂಗ್ ಬೇಕಾದ್ರೂ ಹಾಕೋಬಹುದು, ಕುತ್ತಿಗೆಗೆ ಹಿಂಗ್ ಸೇರ್ಕೊಂಡಂಗೆ ಹಾಕೋತೀವಲ್ಲ ಹಂಗಾದ್ರೂ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಫೈನಲಿ ಈಗ ಲೈನಿಂಗ್ ಇದೆ ಅಂತ ಹೇಳಿದೆ ಅಲ್ವಾ, ಕ್ವಾಲಿಟಿ ವೈಸ್ ಅಂತೂ the best ಆಗಿದೆ. ಸೊ ಪ್ರೈಸ್ ಬಂದು 486 ರುಪೀಸ್ ಇದೆ, 486 ರೂಪಾಯಿಗೆ ನಿಜವಾಗ್ಲೂ ಚೆನ್ನಾಗಿದೆ. ಅಂಡ್ ಫೋಟೋದಲ್ಲಿ ಇದು ರಿಯಲ್ಗಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ Meesho ದಲ್ಲಿ. ಬಟ್ ನೀವು ಫೋಟೋದಲ್ಲಿ ಹೆಂಗ್ ನೋಡ್ತೀರೋ ಆ ರೀತಿ ತುಂಬಾ ಡಾರ್ಕ್ ಆಗೇನಿಲ್ಲ ಈ ರೆಡ್ ಕಲರ್, ಸ್ವಲ್ಪ ಲೈಟ್ ಆಗೇ ಕಾಣಿಸುತ್ತೆ. ಮೇ ಬಿ ನೀವು ನೋಡ್ತಾ ಇರ್ಬೋದು ಫೋಟೋಗೂ ಇಲ್ಗೂ ಏನ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸೊ ನಾನು ಫೋಟೋದಲ್ಲಿ ನೋಡ್ಕೊಂಡ ತಕ್ಷಣ ಎಷ್ಟು ಚೆನ್ನಾಗಿದೆಯಪ್ಪ ಅನ್ಕೊಂಡೆ, ರಿಯಲ್ ಆಗು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಏನಿಲ್ಲ, ಬಟ್ ಸ್ಲೈಟ್ಲಿ ಡಿಫ್ರೆನ್ಸ್ ಅಂತ ನನ್ಗೆ ಅನ್ನಿಸ್ತು. ಬಟ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಅಷ್ಟೇ, ಆಲ್ರೆಡಿ ನೋಡಿದೆ ನಾನು ಹಾಕಿ, ಆದ್ರೆ ನನಗೆ ಇದು ಸ್ವಲ್ಪ ಟೈಟ್ ಆಯ್ತು, ಓಕೆನಾ? ಹಂಗಾಗಿ ಇದನ್ನ ವಾಪಸ್ ಕೂಡ ಮಾಡೋಣ, ಅಂದ್ರೆ ರಿಟರ್ನ್ ಹಾಕ್ಬಿಡೋಣ, ಮತ್ತೆ ನನ್ಗೆ ಎಕ್ಸ್ಚೇಂಜ್ ಬೇಡ ಇದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದು ಆದಷ್ಟು ನನ್ಗೆ ಇಷ್ಟ ಆಗ್ಲಿಲ್ಲ, ಅಂದ್ರೆ ಡ್ರೆಸ್ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೊಂದೇನು ಲೈಕ್ ಆಗ್ತಾ ಇಲ್ಲ, ನನಗೆ ಟೈಟ್ ಆಗ್ತಾ ಇದೆ. ಆಕ್ಚುಲಿ ನನ್ನ ಸೈಜ್ ನೀವೆಲ್ಲರೂ ಕೇಳ್ತಾನೆ ಇರ್ತೀರಾ, ಅನಿತಾ ಏನ್ ಸೈಜು ನಿಮ್ದು ಅಂದ್ಬಿಟ್ಟು. ಲಾರ್ಜ್ ನಂದು, ಇದು ನಾನು ತರಿಸಿರೋದು ಲಾರ್ಜು, ಆದ್ರೆ ಎಷ್ಟು ಟೈಟ್ ಆಗ್ತಾ ಇದೆ ಅಂದ್ರೆ ಎಷ್ಟೊತ್ತಿಗೆ ಬಿಚ್ಬಿಡ್ತೀವಪ್ಪ ಅನ್ಸುತ್ತೆ, ಅಷ್ಟು ಟೈಟ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನೋಡಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಸೊ ಇದು ಹೊಟ್ಟೆ ಹತ್ರ ತುಂಬಾ ಟೈಟ್ ಆಗತ್ತೆ. ಕ್ವಾಲಿಟಿ ವೈಸ್ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ ಅಂತಾನು ಹೇಳಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಾನು ಹೇಳಕ್ಕಾಗಲ್ಲ, ಆ ರೀತಿ ಇದೆ. ಬಟ್ ನೋಡೋದಿಕ್ ಮಾತ್ರ ಎಲ್ಲದಕ್ಕಿಂತ ಡ್ರೆಸ್ಸು ಇದೇ ಚೆನ್ನಾಗಿ ಕಾಣಿಸುತ್ತೆ. ಏನೋ ಒಂಥರ ಸ್ಯಾರಿನಲ್ಲಿ ಸ್ಟಿಚ್ ಮಾಡಿದ್ದಾರೆ ಅನ್ನೋ ರೀತಿನಲ್ಲಿ. ಆದ್ರೆ ತುಂಬಾ ತೆಳು ಇದೆ, ಓಕೆನಾ? ಸೊ ಹಂಗಾಗಿನೇ ನಾನು ಇದನ್ನ ರಿಟರ್ನ್ ಮಾಡ್ತಾ ಇರೋದು. ಒಂದ್ಸತಿ ನಿಂತ್ಕೊಂಡು ತೋರಿಸ್ಬಿಡ್ತೀನಿ ನೋಡಿ. ಇದು ಮಾಮೂಲಿ ಮೆಗಾ ಸ್ಲೀವ್ ಬರುತ್ತಲ್ವ, ಆ ರೀತಿ ಇದೆ ನೋಡಿ. ಫ್ಲೋರಲ್ ಲೆಂತ್ ತುಂಬಾ ಚೆನ್ನಾಗಿದೆ ಮಾತ್ರ. ನಿಮಗೆ ನೋಡಿದ ತಕ್ಷಣ ನಾನು ತಗೊಂಡ್ಬಿಡೋಣ ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ನೀವು ಕೇಳ್ತೀರಾ ಅಲ್ವಾ, ಅನಿತಾ ಲೈನಿಂಗ್ ಇದೆಯಾ ಅಥವಾ ತೆಳು ಇದೆಯಾ, ಆ ರೀತಿ ನೋಡೋದಾದ್ರೆ ಸೊ ನಿಜವಾಗ್ಲೂ ತೆಳು ಇದೆ. ನಾವು ಒಳಗಡೆ ಒಂದು ಪ್ಯಾಂಟ್ ಹಾಕಿದ್ರು ಕೂಡ ಹಂಗಂಗೆ ಕಾಣಿಸುತ್ತೆ, ಆ ರೀತಿ ತೆಳು ಇದೆ. ಸೊ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ ನೋಡಿ. ಬಟ್ ನನಗೇನೋ ಅಷ್ಟೊಂದು ಇಷ್ಟ ಆಗಿಲ್ಲ, ಹಾಗಾಗಿ ವಾಪಸ್ ಕೊಡ್ತಾ ಇದ್ದೀನಿ. ಸೊ ರಿಟರ್ನ್ ಹಾಕಿದ್ರೆ ಇನ್ನೇನು ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ Meesho ದವರು. ಸೊ ಹಂಗಾಗಿ ಇವತ್ತು ರಿಟರ್ನ್ ಮಾಡ್ತೀನಿ. ರಿಟರ್ನ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ವಿಡಿಯೋ ಮಾಡಿ ತಿಳಿಸೋಣ ಅಂದ್ಬಿಟ್ಟು ತಗೊಂಡೆ. ಫ್ರೆಂಡ್ಸ್, ಈ ಡ್ರೆಸ್ ನಾನು ಅಮೌಂಟ್ ಹೇಳೋದು ಮರ್ತೆ, ಅಂದ್ರೆ ಪ್ರೈಸು. ಸೊ ಇದಕ್ಕೆ ಪ್ರೈಸ್ ಬಂದು 285 ರೂಪಾಯಿ, ಓಕೆನಾ? 285 ರುಪೀಸು. ಬಟ್ ಕೊಡ್ಬೋದು, 285 ರೂಪಾಯಿಗೆ ಆರಾಮ್ಸೆ ತಗೋಬಹುದು. ಬಟ್ ಸ್ವಲ್ಪ ಕ್ವಾಲಿಟಿ ವೈಸ್ ನಂಗೆ ಇಷ್ಟ ಆಗ್ಲಿಲ್ಲ. ಸೊ ಈ ರೀತಿ. ನೆಕ್ಸ್ಟ್ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಅಂಡ್ ಈ ತರ ಡ್ರೆಸ್ ನನ್ನ ಹತ್ರ ನೀವು ತುಂಬಾ ಸಲ ನೋಡಿರ್ತೀರಾ, ಯಾಕೆಂದ್ರೆ ನನ್ನ ಹತ್ರ ಇದೆ. ಆದ್ರೆ ಮತ್ತೆ ಇನ್ನೊಂದು ಯಾಕಪ್ಪ ತರಿಸ್ಕೊಂಡೆ ಅಂದ್ರೆ ಅದು ತುಂಬಾ ಹಳೇದಾಗಿದೆ. ಅಂಡ್ 2 ಇಯರ್ಸ್ ಬ್ಯಾಕ್ ನಾನು ತಗೊಂಡಿದ್ದು ಈ ಡ್ರೆಸ್ಸು. ಅಂಡ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಓಕೆನಾ? ಸೊ ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಹಾಗಾಗಿ ನನಗೆ ಸ್ವಲ್ಪ ಅದು ಟೈಟ್ ಕೂಡ ಆಗ್ತಾ ಇತ್ತು, ಯಾಕೆಂದ್ರೆ 2 ವರ್ಷದಿಂದ ಸಣ್ಣ ಇದ್ದೆ, ಇವಾಗ ತುಂಬಾನೇ ದಪ್ಪ ಆಗಿದ್ದೀನಿ, ಯಾಕೆಂದ್ರೆ 2 ಮಕ್ಕಳಾಗಿದ್ದಾರೆ, ಹಾಗಾಗಿ ಅದು ಟೈಟ್ ಆಗ್ತಿತ್ತಲ್ವಾ. ಇನ್ನೊಂದು ತರಿಸ್ಕೊಂಡೆ, ಅದು ನಂದು ಮೀಡಿಯಂ ತಗೊಂಡಿದ್ದು ನಾನು 2 ಇಯರ್ಸ್ ಬ್ಯಾಕು. ಇವಾಗ ಲಾರ್ಜ್ ತಗೊಂಡಿಲ್ಲ, XL ತಗೊಂಡ್ಬಿಟ್ಟಿದ್ದೀನಿ ಈ ಡ್ರೆಸ್ನ ನಾನು. ಸೊ ನೋಡಿ, ಹಳೇದ್ನು ಬೇಕಾದ್ರೆ ತೋರಿಸ್ತೀನಿ. ಇಟ್ಟು ಇದೇ ಇದೆ, ಅದನ್ನೇ ದೊಡ್ಡ ಸೈಜ್ ತಗೊಂಡಿದ್ದೀನಿ ಅಷ್ಟೇನೆ, ವೇರ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದು ಅಷ್ಟೇ ಸ್ವಲ್ಪ ಸ್ಟ್ರೆಚಬಲ್ ಇಲ್ಲಿ, ಅಂದರೆ ಸೊಂಟದ ಹತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಲೀವ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಏನೋ ಒಂಥರ ಕಟಿಂಗ್ ಮಾಡಿದ್ದಾರೆ, ಇದರಿಂದನೇ ಈ ಡ್ರೆಸ್ ಲುಕ್ಕಾಗಿ ಕಾಣೋದು ನಿಮಗೆ. ಸೊ ನೋಡಿ, ಈ ರೀತಿ ಬರುತ್ತೆ. ಆ್ಯಂಡ್ ಇದು ಸ್ವಲ್ಪ ಕಾಸ್ಟ್ಲಿ ಇದೆ ಡ್ರೆಸ್ಸು, ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಲೈನಿಂಗ್ ಕೂಡ ಇಲ್ಲ ಒಳಗಡೆ, ಓಕೆನಾ? ಲೈನಿಂಗ್ ಇಲ್ಲ ಅಂದ್ರೂ ಕೂಡ ಸಖತ್ತಾಗಿ ಕಾಣಿಸುತ್ತೆ. ಒಳಗಡೆ ಪ್ಯಾಂಟ್ ಬಂದು ವೈಟ್ ಅಥವಾ ಬ್ಲ್ಯಾಕ್ ಹಾಕಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ವೇರ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ವೇರ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ನನ್ನ ಹತ್ರ ಇನ್ನೊಂದು ಆಲ್ರೆಡಿ ಇತ್ತು ಅಂತ ಅಂದೆ ಅಲ್ವಾ, ನೋಡಿ ಇದೇನೆ. ಸೊ ಎರಡು ಸಿಮಿಲರ್ ಇದೆ. ಸೊ 2 ವರ್ಷದ ಹಿಂದೆ ನಾನು ಇದು ತಗೊಂಡಿದ್ದೆ. ಇಲ್ಲಿ ನೋಡ್ತಿದ್ರೆ ಗೊತ್ತಾಗುತ್ತೆ ನಾನು ಎಷ್ಟು ಸಣ್ಣ ಇದ್ದೆ ಅವಾಗ ಅಂತ ಹೇಳ್ಬಿಟ್ಟು. ಇದು ಕೂಡ ಸ್ಟ್ರೆಚಬಲ್, ಸೇಮ್ ಡಿಸೈನು. ಎಷ್ಟು ಸತಿ ಹಾಕಿದ್ದೀನಿ, ಎಷ್ಟು ಸತಿ ವಾಶ್ ಮಾಡಿದ್ದೀನಿ ಅಂತ ಲೆಕ್ಕನೇ ಇಲ್ಲ, ಅಷ್ಟು ಸತಿ ಮಾಡಿದ್ದೀನಿ. ಈಗ ನನ್ನ ಲಾರ್ಜ್ ಅಂದ್ರೆ XL, ನಿಮ್ ಮೀಡಿಯಂ ಸೈಜ್ ಇತ್ತು ಅಂದ್ರೆ ಲಾರ್ಜ್ ತಗೊಳ್ಳಿ, ಅವಾಗ ಇಲ್ಲಿ ಅಷ್ಟೊಂದು ಕೆಟ್ಟ ಕಾಣಲ್ಲ, ಸರಿನಾ? ಸೊ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೂ ಕೂಡ ಲೈನಿಂಗ್ ಇಲ್ಲ, ಆದ್ರೂ ಕೂಡ ಸಖತ್ ಚೆನ್ನಾಗಿದೆ, ಓಕೆನಾ? ನೋಡಿ, ಡ್ರೆಸ್ ಬಂದು ಈ ರೀತಿಯಾಗಿ ಕಾಣುತ್ತೆ. ಏನೋ ಒಂಥರ ತುಂಬಾ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಇದು ಟೈಟ್ ಆಗ್ತಿತ್ತು ಅನ್ನೋ ಉದ್ದೇಶದಿಂದ ಇದನ್ನ ತಗೊಂಡಿರೋದಷ್ಟೇನೆ. ಬಟ್ ಯಾರಾದ್ರೂ Meesho ದಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದ್ರೆ ನಿಜವಾಗ್ಲೂ ಕ್ವಾಲಿಟಿ ವೈಸ್ ಅಂತೂ the best ಅಂತಾನೆ ಹೇಳ್ಬೋದು. ಖಂಡಿತ ಆರಾಮ್ಸೆ ಕಣ್ಮುಚ್ಕೊಂಡು ಪರ್ಚೇಸ್ ಮಾಡಿ. ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಂಡ್ ಈ ಡ್ರೆಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಡ್ತೀನಿ ನೋಡಿ. ಸೊ ನೋಡಿ, ಎಸ್, ಅಂಡ್ ಈ ಸ್ಲೀವ್ ಏನಿದೆಯೋ ಅದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಏನೋ ಒಂಥರ ಡಿಫ್ರೆಂಟ್ ಕಟಿಂಗ್ ಮಾಡಿದ್ದಾರೆ, ಹಾಗಾಗಿ ತುಂಬಾ ಚೆನ್ನಾಗಿದೆ. ಅಂಡ್ ತುಂಬಾ ಸ್ಟೈಲಿಶ್ ಆಗಿ ಕೂಡ ಕಾಣಿಸುತ್ತೆ. ಕಾಲೇಜ್ಗೆ ಹೋಗೋ ಹುಡುಗಿರಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗೋರ್ಗೆ. ಸೊ ಖಂಡಿತ ತುಂಬಾ ಕಡಿಮೆ ಕಡಿಮೆ ಪ್ರೈಸ್ಗೆಲ್ಲ ಈ ರೀತಿ ಡ್ರೆಸ್ಗಳು Meesho ದಲ್ಲಿ ಅವೈಲೇಬಲ್ ಇದೆ, ಖಂಡಿತ ಪರ್ಚೇಸ್ ಮಾಡಿ, ಓಕೆನಾ? ಸೊ ಕ್ವಾಲಿಟಿ ವೈಸ್ ಅಂತೂ so thumbs up, 10 out of 10 ಕೊಡ್ತೀನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಅಂಡ್ ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಇವತ್ತು ನಾನು ತೋರಿಸಿರೋ meesho collections ಅಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾವ್ಯಾವ ರೀತಿ ಡ್ರೆಸ್ ಕಲೆಕ್ಷನ್ಸ್ ಅಥವಾ ಸ್ಯಾರಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೆದ್ರೆ ಖಂಡಿತ ಅದೇ ರೀತಿ ಕಲೆಕ್ಷನ್ಸ್ಗಳನ್ನ ನಾನು ತರಿಸ್ಕೊಂಡಾಗ ನಿಮಗೆ ತೋರಿಸ್ತಾ ಇರ್ತೀನಿ. ನಿಮಗೆ ಪ್ರೈಸ್ ಎಷ್ಟಾಗುತ್ತೆ ಅನಿತಾ ಅಂತ ಕೇಳೋದಾದ್ರೆ ಇದು ಸ್ವಲ್ಪ ಸ್ಲೈಟ್ಲಿ ನಿಮಗೆ ಹೈ ಪ್ರೈಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ, ಮೇ ಬಿ 680 ರುಪೀಸ್ ಏನೋ ಇದೆ ಅನ್ಸುತ್ತೆ, ಬಟ್ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮಗಳು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾಳೆ, ತಪ್ಪು ತಿಳ್ಕೊಬೇಡಿ, ಚಿಕ್ಕ ಮಕ್ಕಳು ಮನೇಲಿ ಇತ್ತು ಅಂತಂದ್ರೆ ಹಾಗೆ ಅಲ್ವಾ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಮತ್ತೆ ಸಿಗೋಣ. ನಮಸ್ಕಾರ.